ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಮೊದಲು ಎರಡು ವಾರ ಹೈಲೈಟ್ ಆಗಿದ್ದು ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಇವರಿಬ್ಬರ ಗ್ರೂಪಿಸಂಗೆ ಮನೆಯೇ ಅಲ್ಲೋಲ ಕಲ್ಲೋಲ ಆಗಿತ್ತು. ಆದರೀಗ ಈ ಸ್ನೇಹ ಇಂದು ಛಿದ್ರವಾಗಿದೆ. ಬಿಬಿ ಕಾಲೇಜ್ ಟಾಸ್ಕ್ ವೇಳೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಬೇರೆ ಟೀಮ್ ಅಡಿ ಬಂದರು. ಆದರೆ ಇವರಿಬ್ಬರ ನಿಲುವಿಗೆ ಪ್ರಶ್ನೆ ಇಟ್ಟಿದ್ದು ಮಾತ್ರ ಮಾಸ್ಟರ್ ಗಿಲ್ಲಿ. ಹೌದು, ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಮಧ್ಯೆ ನಿಜವಾಗಿಯೂ ಮನಸ್ತಾಪ ಆಗಿಲ್ಲ ಅನ್ನೋದು ಗಿಲ್ಲಿಯ ವಾದ. ಇಬ್ಬರು ಜಗಳವಾಡಿಕೊಂಡಂತೆ ನಟಿಸುತ್ತಿದ್ದಾರೆ, ಎಲ್ಲರನ್ನ ಯಾಮಾರಿಸುತ್ತಿದ್ದಾರೆ ಎಂಬ ಅಭಿಪ್ರಾಯ ಗಿಲ್ಲಿ ಅವರದ್ದು ಮಾತ್ರ. ನಿನ್ನೆಯ ಸಂಚಿಕೆಯಲ್ಲಿ ಈ ಬಗ್ಗೆ ಜಾಹ್ನವಿ ಬಳಿ ನೇರವಾಗಿ ಪ್ರಸ್ತಾಪ ಮಾಡುತ್ತಾರೆ ಗಿಲ್ಲಿ. ರಾಶಿಕಾ ಹಾಗೂ ಸೂರಜ್ ಸಿಂಗ್ ಮೇಲೆ ಅಶ್ವಿನಿ ಗೌಡ ಅವರಿಗೆ ಅದೇನೋ ನಂಬಿಕೆ ಇತ್ತು, ತಮ್ಮ ಪರ ನಿಲ್ಲುತ್ತಾರೆ ಅನ್ನೋ ಸಮಾಧಾನ ಅವರಿಗಿತ್ತು. ಆದರೆ ಅದು ಕೂಡ ಸುಳ್ಳಾಗಿದೆ. ನಿನ್ನೆಯ ಸಂಚಿಕೆಯಲ್ಲಿ ಅಶ್ವಿನಿ ಗೌಡ ಹಾಗೂ ಕಾವ್ಯ ಮಧ್ಯೆ ಜೋರಾಗಿ ಕಾಳಗವೇ ಆಯಿತು. ಅಶ್ವಿನಿ ಗೌಡ ವಿರುದ್ಧ ಕಾವ್ಯ ಶೈವ ಹಾಗೂ ರಕ್ಷಿತಾ ಶೆಟ್ಟಿ ರೊಚ್ಚಿಗೆದ್ದಾಗ ಯಾರೂ ಅವರ ಪರ ನಿಲ್ಲಲಿಲ್ಲ. ತಮಗೆ ಸಂಬಂಧವೇ ಇಲ್ಲದಂತೆ ಸೂರಜ್ ಹಾಗೂ ರಾಶಿಕಾ ಫ್ಲರ್ಟ್ ಮಾಡಿಕೊಂಡು ಕೂತಿದ್ದರು. ಜಗಳ ಆರಂಭವಾದಾಗ ಇಗ್ನೋರ್ ಮಾಡಿದರು ರಾಶಿಕಾ ಶೆಟ್ಟಿ. ಈ ಹಿಂದೆ ರಾಶಿಕಾ ಶೆಟ್ಟಿ ಹಾಗೂ ರಕ್ಷಿತಾ ಶೆಟ್ಟಿ ನಡುವೆ ಜಗಳ ಆದಾಗ ಮಧ್ಯೆ ಬಂದು ರಾಶಿಕಾ ಶೆಟ್ಟಿ ಪರವಹಿಸಿ ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಆವಾಜ್ ಹಾಕಿದ್ರು. ಆದರೀಗ ಅಶ್ವಿನಿ ಪರ ಯಾರೂ ಇಲ್ಲದಂತಾಗಿದೆ. ಈ ಬಗ್ಗೆ ಅಶ್ವಿನಿ ಗೌಡ ಅವರು, ಏನೇ ಆದರೂ ಯಾರೂ ಈ ಬಗ್ಗೆ ಮನೆಯಲ್ಲಿ ಮಾತನಾಡೋದಿಲ್ಲಲ್ಲ, ಅದು ನನಗೆ ಬೇಜಾರಾಗುತ್ತಿದೆ ಎಂದು ರಿಷಾ ಬಳಿ ಬೇಸರವನ್ನ ಹೊರಹಾಕಿದ್ದಾರೆ. ಅಶ್ವಿನಿ ಗೌಡ ನೇರವಾಗಿ ಈ ಬಗ್ಗೆ ರಾಶಿಕಾ ಅವರಿಗೆ ಪ್ರಶ್ನೆ ಮಾಡಿದ್ರು. ಅಲ್ಲಿ ಏನು ನಡೆಯಿತು ಅಂತ ಗೊತ್ತಾಯಿತು ಎಂದು ರಾಶಿಕಾ ಹೇಳಿದ್ರು. ಒಟ್ಟಿನಲ್ಲಿ ಇಡೀ ಮನೆಯಲ್ಲಿ ಎಲ್ಲರ ವಿಚಾರಕ್ಕೆ ಮೂಗು ತುರಿಸುವ ಅಶ್ವಿನಿ ಗೌಡ ಅವರ ಸಪೋರ್ಟ್ಗೆ ಯಾರೂ ಇಲ್ಲದಂತಾಗಿದೆ. ಆದರೂ ಕೊನೆಯಲ್ಲಿ ರಿಷಾ ಅವರು ಅಶ್ವಿನಿ ಅವರನ್ನ ಸಮಾಧಾನ ಪಡಿಸಿದ್ರು. ಈ ವಾರದ ಪ್ರೊಮೋ ಔಟ್ ಆಗಿದೆ. ನೆಟ್ಟಿಗರು ಇದೀಗ ಕಮೆಂಟ್ ಮಾಡುತ್ತಿದ್ದಾರೆ. ಕಳೆದ ವಾರ ಯಾರಿಗೂ ಕಿಚ್ಚನ ಚಪ್ಪಾಳೆ ಸಿಕ್ಕಿರಲಿಲ್ಲ. ಮನೆಯ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಎರಡು ತಂಡಗಳನ್ನಾಗಿ ಮಾಡಲಾಗಿತ್ತು. ಅಂತಿಮವಾಗಿ ನೀಲಿ ತಂಡದ ಧನುಷ್ ಕ್ಯಾಪ್ಟನ್ ಆದ್ರು. ಇವತ್ತಿನ ಕಿಚ್ಚನ ಪಂಚಾಯಿತಿಗೆ ವೀಕ್ಷಕರು ಕಾಯುತ್ತಿದ್ದಾರೆ. ಈ ವಾರ ಪಂಚಾಯಿತಿಯಲ್ಲಿ ಕಿಚ್ಚ ಮಾತನಾಡಬೇಕಾದ ಟಾಪಿಕ್ಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡುತ್ತಿದ್ದಾರೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.